ಉಳ್ಳಾಲ ತಾಲೂಕುದ ಕೊಣಾಜೆ ಗ್ರಾಮದ ಬೂಡುದ ಇಲ್ಲದ ಉಪ್ಪರಿಗೆಡು ಶಿಥಿಲಾವಸ್ಥೆರು ಉಪ್ಪುನ ಪುರಾತನ ಕಡ್ಸಲೆ ತೋಜಿದು ಬೈದನು. ದೈವ ದೇವೇರು ದೈವಸ್ಥಾನಲು ಉಪ್ಪುನವಲು ಪುರಾತನ ಕಡ್ಸಲೆ ತೋಜಿದು ಬರ್ಪುನಿ ದಾಲ ಪೊಸತತ್ತು. ಆಂಡ ಮುಲ್ಪದ ವಿಶೇಷ ಪಂಡ ಪಟ್ಟೂರು ಶ್ರೀ ನಾಗಬ್ರಹ್ಮ ಉಳ್ಳಾಲ್ತಿ ಧರ್ಮರಸರ ಕ್ಷೇತ್ರಡ್ ಉಳ್ಳಾಲ್ತಿ ಅಪ್ಪೆನ ಕ್ಷೇತ್ರ ಕೆರೆ ಕಟ್ಟೆಲು ಜೀರ್ಣೋದ್ಧಾರ ಆದ 400 ವರ್ಷದ ಬೊಕ್ಕ ಐತಿಹಾಸಿಕ ಧರ್ಮ ನಡಾವಳಿಗೂ ತಯಾರಿಲು ಆವೊಂದುಪ್ಪುನ ಪೊರ್ತುಡೆ ಈ ಜಾಗೆಗೆ ಸಂಬಂಧಪಟ್ಟಿನ ಪುರಾತನ ಕಡ್ಸಲೆಲು ತೋಜಿದು ಬೈದಿನವು ಉಳ್ಳಾಲ್ತಿ ಅಪ್ಪೆನ ಕಾರ್ನಿಕಂದೆ ಪನೊಲಿ ಪಂಡದು ಸ್ಥಳೀಯರು ಪನೊಂದುಲ್ಲೇರು. ಬಲೆ ಈ ಬಗೆಟ್ ದೈವ ದೇವಸ್ಥಾನದ ಬಗೆಟ್ ಅಧ್ಯಯನ ಮಲ್ತೊಂದುಪ್ಪುನ ವಿಜೇತ್ ಮಂಜನಾಡಿಯರ್ನ ಪಾತರಕೇನ್ಗ.
ಪಟ್ಟೋರಿ ನಾಗಬ್ರಹ್ಮ ಧರ್ಮರ ಸುಳ್ಳಾಲ್ದಿನ ಧರ್ಮ ನಡಳಿದ ಪೊರ್ತುಡೆ ನಮ್ಮ ಮಾತ ಈ ಜೀರ್ಣೋದ್ಧಾರದ ಕಾರ್ಯಗಳು ಆ ಒಂದು ಪುನಃ ಪೊರ್ತುಡೆ ಕೊಣಾಜೆ ಬೂಡು ನಮ್ಮ ಈ ಊರದ ಪ್ರಮುಖ ಮನೆತನ ಅನಾದಿದ ಈ ಇಡೀ ಉತ್ಸವಕ್ಕೂ ಮೂಲ ಕರ್ತೃ ಪವಿತ್ರ ಪಾಣಿ ಪನ್ಪುನಂಚಿನ ಸ್ಥಾನಡಿಪುನ ಆ ಬೂಡು ಮನೆತನದ ಕುತ್ತಟ್ಟುಡಿ ನಂಗೆ ಶೋಧನೆ ಮಲ್ಪುನ ಪೊರ್ತುಡು ಈ ಒಂಜಿ ಕಟ್ಸಲದ ಒಂಜಿ ರೂಪ ತಿಕ್ಕುದನು. ಅಪಗ ಪ್ರಾರಂಭಡುಂದು ದಾದ ಅಂದ್ ಪನ್ಪುನೇತ ಸ್ಪಷ್ಟತೆ ಗೊತ್ತಿಜ್ಜಂಡು. ಆಂಡ ಇಂದೆತ್ತ ಆಕಾರ ತೂನಗ ಪ್ರಾಯಶಃ ದೈವಾರಾಧನೆದ ಕಡ್ಸಲೆದ ಬೆಳವಣಿಗೆಯನ್ನು ತೂವೊಡುಂದಾಂಡ ಈ ಕಡ್ಸಲೆ ಹಿಡ್ದು ನಂಗೆ ಪ್ರಾರಂಭ ಮನ್ಪೊಲಿ. ಯಾಕೆಂಡ ಈ ಕಡ್ಸಲದ ಆಕಾರನು ಸರಿಯಾದ ತೂಣುಂದಾಂಡ ಒಂಜಿ ಬಾಣ ಆಕಾರದ ಕೊಡಿಯಂಚ ಬರ್ಪುಂಡ ಆ ರಡ್ಡು ತ್ರಿಕೋಣ ರೂಪದ ಆಕಾರಲ ಐತ ಆಕಾರ ಏತು ತೆಳುವಾದುಂಡು ಐಟು ನಂಗೆ ಏತು ವರ್ಷ ಪಿರ ಒಂದು ಅಂದಾಜು ಮನ್ಪೊಲಿ. ಯಾಕೆಂಡ ಪ್ರಾರಂಭದ ಕಡ್ಸಲೆಗಳು ಯುದ್ಧದ ಕತ್ತಿದಂಚ ಸಪೂರ ಅದು ಅಂಚ ಇತ್ತನು. ಕ್ರಮೇಣ ನಮ್ಮ ವ್ಯವಸ್ಥೆಗೆ ತಕ್ಕ ವಗೆಲ ಒಂದು ಇನಿತ ನಮ್ಮ ಕ್ಷೇತ್ರಗಳೇನ ಕಡ್ಸಲೆನ ಬರತುಂಡ ಆ ರೂಪ ಬದಲಾತನು. ಈ ಕಡ್ಸಲದ ಆಕಾರಕ್ಕೆ ಬೊಕ್ಕೊಂಜಿ ಸಾಕ್ಷಿದಾದ ಅಂದ್ಕೆಂಡ ನೀನು ಪತ್ತು ನಂಚಿತ್ತನ ರೀತಿ ಇದೆಟ್ಟು ಹೆಚ್ಚ ಬಂಡ ರಡ್ಡತ್ತಂಡ ಮೂಜಿ ಬಿರಲು ಪೋವತ್ತಂದ ಹಿಡಿದು ಹೆಚ್ಚಿಗೆ ಪೋವಂದಿನಂಚಿನ ವ್ಯವಸ್ಥೆ. ಈ ವ್ಯವಸ್ಥೆ ಬಹುಶಃ ಇಂಚಿಪ್ಪೊಡು ಅವೇ ಕಡ್ಸಲೆಡು ತುಯರದಿ ಕುಜು ದುಂಬುದ ಕಾಲಡು ಯುದ್ಧದ ಸಂಬಂಧಿತ ಕತ್ತಿಲಿಡಾವಡು ಅತ ಇಂಚಿತ್ತಿನ ಕಡ್ಸಲಿಡಾವಡು ಐಟು ಕೇವಲ ರಡ್ಡತ್ತಂಡ ಮೂಜಿ ಬಿರಲು ಹಿಡಿದು ಹೆಚ್ಚಿಗೆ ಪೋಯರ್ ಇಜ್ಜಿ ಪನ್ಪುನ ಕಟ್ಟಿತ್ತನು. ಆ ನಿಟ್ಟಿಡ್ದಾತ್ರನೇ ದೈವಲ್ಲ ಉತ್ಸವಡ ಇನ್ನು ಕೇವಲ ಎದುರು ಪಿರವುಗು ದುಂಬುಕೊಂಡು ಪುಣಾತ ಮಾತ್ರ ಐತ ಒಂಜಿ ವ್ಯವಸ್ಥೆ ಇತ್ತನ. ಕಾಲಕ್ರಮೇಣ ನಂಗೆ ಅನುಕೂಲಗೂ ತಕ್ಕ ಒಂಜಿ ಮುಷ್ಟಿ ಪತ್ತು ನಂಚಿತ್ತನ ಕಡ್ಸಲದ ಸ್ವರೂಪ ಬತ್ತನು. ಬೊಕಂದೇಟು ವಿಶೇಷ ಅಂಚ ಅಂದ್ಕೆಂಡ ಅಂದೆತ್ತ ನಾಲು ಸೈಡ್ ಮೂಲೆಲ್ಲ ಒಂಜಿ ಕತ್ತಿ ಒಂಜಿ ಯುದ್ಧದ ಕತ್ತಿದಾಗ ಕೈಕ್ ಗಾಯ ಬಲ್ಲಿ ಬಣ್ಣದ ಕವಚ ಒಪ್ಪುಂಡು. ಅವೇ ಸ್ವರೂಪದ ಕವಚ ನೇತ ನಾಲು ಮೂಲೆಟ್ಲ ತುಯರ ತಿಕೊಂಡು ಈ ನಾಲು ಮೂಲದ ಕವಚ ಇತ್ತಿನಡ್ದಾತ್ರ ಆಯನ ಕೈ ಭದ್ರ ಅಂದ್ ಈ ಯುದ್ಧದ ಸಂದರ್ಭಡು ಕೈಕ್ ದಾಲಿ ಆನಗ ಕೈತ ಪೆಟ್ಟು ಬೂರ್ರೆ ಬಲ್ಲಿ ಬಣ್ಣದ ಈ ಕವಚೋಲು ಯುದ್ಧದ ಕತ್ತಿಲೇಡು ನಂಗೆ ತುಯರ ತಿಕ್ಕು. ಅವೇ ಸ್ವರೂಪದ ಒಂಜಿ ಕವಚ ನೇಟು ತುಯರ ತಿಕ್ಕೊಂಡು ಆಯ್ತು. ಅರ್ಥ ನೇನು ಮಂತನಂಚಿತ್ತಿನ ಆಚಾರ್ಯ ಸಮೇತ ಒಂಜಿ ಯುದ್ಧಗೂ ಕಡ್ಸಲೆ ಮನ್ಪುಣ ಯುದ್ಧಗೂ ಖಡ್ಗ ಮನ್ಪುಣಂಚಿತ್ತಿನ ಆಚಾರ್ಯನ ಮುಖೇನ ಇಂದು ಮಲ್ಪಾದುಪ್ಪೇರು. ಅಂಚದು ಹೆಚ್ಚಿನ ಅಂಶ ಮೂಲು ಬಲ್ಲಾಲ ವಂಶದ ಕಾಲಡು ದಂಡು ಪೋದು ಯುದ್ಧಾಪಿನಂಚಿತ್ತಿನ ಪರಿಸ್ಥಿತಿ ಉಪ್ಪುನಗ ಅವೇ ಸ್ವರೂಪದ ಕತ್ತಿನ ಮಲ್ತದೇರು. ಬೊಕಂದೆತ ರಡ್ಡು ಮೂಲೆಡು ಕೆಲವು ಕ್ಷೇತ್ರಗಳಲ್ಲಿ ಗಂಡ ಬೇರುಂಡ ರೂಪ ಅತ್ತನಾಡ ಒಂದು ರಡ್ಡು ಒಂಜಿ ಬಾಣ ರೂಪಡು ಉಪ್ಪುನಂಚಿನ ಸ್ವರೂಪ ಒಂದು ಕ್ರಮೇಣ ಮುಂದು ಮೂಲ ಸ್ವರೂಪ ಇನಿಕ್ ಒಂದುವೇ ಸ್ವರೂಪಡು ಒಂಚೂರು ಬೇತೆ ಬೇತೆ ಕಲಾಕೃತಿಲೇನೆ ನಮ್ಮ ತೂವಲಿ. ಅಣ ದೈವಾರಾಧನದ ಮೂಲ ಕಡ್ಸಲದ ಸ್ವರೂಪ ಇಂಚೆನೆ ಪನ್ಪುಣಿಕ್ ಅಕ್ಷರಶವಾದ ಈ ನಮ್ಮ ಪಟ್ಟೋರಿದ ಉಲ್ಲಾಲ್ದಿನ ಕಡ್ಸಲದ. ಯಾಕೆಂಡ ಅರಸು ಬೊಕ ಉಲ್ಲಾಲ್ದಿ ಆರಾಧನೆ ಇತ್ತುಂದಾಂಡ ಅರಸುಲೆಗ್ ಇಂಚ ಪತ್ತುನಂಚಿತ್ರ ಕಿರುವಾಲು ಪುಣಿ. ಅಪಗ ಕಿರುವಾಲೊಂದು ಹತ್ತುಂದಾಂಡ ಇಂದೆಕ್ ಕಡ್ಸಲೆನೆ ಆದು ಪುಣುಂದಾಂಡ ಒಂದು ಉಲ್ಲಾಲ್ತಿಗೆ ಆದು ಪೂಡು ಪನ್ಪುಣಂಚಿತ್ರ ನಂಕೊಂಜಿ ಊಹೆ ಮನ್ಪುಲಿ. ಬೊಕ್ಕ ಇಂದೆತ ತುದಿ ಒಂತೆ ಪೋತುನುಂದಾಂಡಲ ಇಂದೆತ ಆಕಾರ ತುಗಿಯರ ಪೋಣುಂದಾಂಡ ನನ್ನ ಒಂಚೂರು ತುದಿ ಭಾಗ ಬತ್ತುಂದಾಂಡ ಒಂದೊಂಜಿ ಪೂರ್ಣ ರೀತಿಯ ಕಡ್ಸಲೆ ಪನ್ಪುಣಿಕ್ ಸಂಶಯ ಹೆಚ್ಚು. ಬೊಕ ಈ ಕಡ್ಸಲದ ವಿಶೇಷತೆ ಎಂಚಿನ ಈ ಕಡ್ಸಲದ ಅಡಿತ ಆ ಭಾಗ ಮರತ್ತ. ಅಪ್ಪ ಇಡೀ ಕಡ್ಸಲೆ ಕರ್ಬದಾಂಡ ಈ ಅಡಿತ ಭಾಗ ಮರತ ಅದುಂಡು. ಈ ಮರತ ರೂಪ ಪ್ರಾಯಶಃ ಇನಿತ ಮುಟ್ಟ ಒರಿದನೇ ಒಂಜಿ ಮಲ್ಲ ವಿಸ್ಮಯ ಅಂದ್ ಪನೋಡು. ಯಾಕೆಂದಂಡ ಕರ್ಬಾಣದ ಒರಿಯು ಅಣ್ಣ ಮರತ ಸೊತ್ತು ಒರಿಯುಜಿ ಅಂತ ಐತ ಅರ್ಥ. ಎತ್ತೋ ಸಂದರ್ಭಂದು ಕಾಲ ಮುಟ್ಟೊಂದು ಒಂಜಿ ಭದ್ರವಾದ ಗಾಲಿ ಸೋಕಂದಿನ ಜಾಗೆಡಿ ಇತ್ತು ನೀಡ್ದಾತ್ರ ಈ ಮರ ಒರಿದುಂಡು. ಇಜಿ ದುಣ್ಣಾಣು ಈತ ಪೊರ್ತುಗು ಈ ಮರತ ಭಾಗ ಒರಿಯರಿಜ್ಜಾಂಡು. ಬೊಕ ಇಂದೆತ ಕಡೆರ್ದು ಬತ್ತದು ಕೊಡಿ ಮುಟ್ಟಲ ಪ್ರತಿಯೊಂಜಿ ವ್ಯವಸ್ಥೆಲ ಪ್ರಾಯಶಃ ಇನಿತ ಒಂಜಿ 200-300 ವರ್ಷದ ಆಚಾರ್ಯ ವರ್ಗದ ಕಲ್ನ ಕೆಲಸಲೇನು ತೂಯರೆ ಪೋಂಡ. ಉದಾಹರಣೆಗೆ ಪಟ್ಟೋರಿದ ನಮ್ಮ ಪಟ್ಟೋರಿತಾಯ ದೇವಸ್ಥಾನ ಪುನಃ ಕಡ್ಸಲೇನು ಈ ಮೂಲದ ಪಟ್ಟ ಸಾಧಕದ ಕಡ್ಸಲೆಗ್ಲ ನೇಕಲ ಅಜಗಜಾಂತರ ವ್ಯತ್ಯಾಸನು ತುಯರೆ ತಿಕ್ಕೊಂಡು ಆಯ್ತು. ಅರ್ಥ ಇಂದು ಕಡಾಖಂಡಿತವಾದ ಸರಿಸುಮಾರು 500 ವರ್ಷದ ಪಿರವು ಈ ಉತ್ಸವ ಉಂತು ನೆಡ್ದು ದುಂಬಿತ್ತಿನಂಚಿತನ ಕಡ್ಸಲೆನೆ ಆದುಪ್ಪು ಅಂದು ನಂಗೊಂಜಿ ಒಂಜಿ ಚಿಂತನೆ ಮಲ್ಪೊಲಿ. ಅಪಗ ಸತ್ಯಾಸತ್ಯತೆ ಅಂದ್ರೆ ನಂಗೆ ಪಣಿಯರ ಸಾಧ್ಯ ಇಜ್ಜಿ. ಆಣಲ ಒಂಜಿ ಸ್ವರೂಪಲ ಇನಿ ಈ ಉಲ್ಲಾಲ್ತಿ ಅಪ್ಪೆನ ಚಿತ್ತ ಅನುಸಾರ ಎತೋ ವರ್ಷಡು ಅವೇ ಕುತ್ತಟ್ಟಡಿತ್ತಲ್ನ ಏರೆ ಗಮನಗು ಬತ್ತ ಜಿಂಡಲ ಇನಿ ಈ ಉತ್ಸವದ ಪೊರ್ತುಗಾನಾಗ ನಂಗೆ ಈ ಒಂದು ಕಡ್ಸಲೆ ತಿಕ್ಕಿದ ನಾವು ದಾದನ ಅಪ್ಪ ಉಲ್ಲಾಲ್ದಿನ ಅಸ್ತಿತ್ವ ಕೊಂಜು ಸಾಕ್ಷಿ ಎಂದು ಪನೊಲಿ. ಅಪಗ ಉಳ್ಳಾಲ್ತಿ ಆರಾಧನೆ ಈ ಮಣ್ಣಡಿ ಇಪ್ಪುಣೇಕ್ ಪ್ರತ್ಯಕ್ಷ ಶಕ್ತಿ ಒಂಜಿ ಲೆಜ್ಜಂಡು. ಅಂಡ್ ಈ ಕಡ್ಸಲೆ ಐಕೊಂಜಿ ಮಲ್ಲ ಸಾಕ್ಷಿ ಆದ್ ನಾನು ದುಂಬದ ಬರ್ಪುಣ ಭಕ್ತಾದಿಲ್ನಕ್ಲೆಗ್ಲೆ ನೇಕು ತೂದು ಈ ಶಕ್ತಿ ಒಂಜಿ ಸಾಕ್ಷಿ. ಯಾಕಂದ್ರೆ నేను ಆರಾಧನೆಗೆ ಗಲಸುನಂಚ ಇಜ್ಜಿ. ಯಾಕಂದ್ರೆ ಈ ಆರಾಧನೆ ವ್ಯವಸ್ಥೆ ಈ ಕಡ್ಸಲೆನ ಗಲಸುನಂಚ ಈ ಪರಿಸ್ಥಿತಿ ಇಜ್ಜಿ. ಅಂಚ ನಡೆದ ಹತ್ರ ಇನಿತ ಕಾಲಘಟ್ಟುಗ ಇನ್ನು ವಿಸರ್ಜನೆ ಮಂತನ ಎತ್ತೋ ಐತಿಹಾಸಿಕ ದಾಖಲೆಗಳನ್ನು ನಾಶಾಪ ನಡೆದ ಹತ್ರ ನೇನು ಭಕ್ತಿನಂಚಿತ್ತಿನ ಜನಕ್ಲೆಗ್ ಒಂಜಿ ಈ ಪೂರ್ವ ಪರಂಪರೆದ ಒಂಜಿ ಪರಿಚಯ ಆಪುಣಗಲೆಕ ఒక ದುಂಬುದ ಕಡ್ಸಲೆ ಇಂಚ ಇತ್ತನು ಪನ್ಪುಣೆಕ್ ಒಂಜಿ ಸಾಕ್ಷಿ ಅದು ನೇನು ದೀವಲಿನ ಪನೊಲಿ. ಒಟ್ಟಾರೆ ಅದು ಈ ಕಡ್ಸಲೆ ಪಟ್ಟೋರಿದ ಗತಕಾಲದ ಐತಿಹಾಸಿಕ ಸಾಕ್ಷಿ ಆದ ಉಂಡು ಒಂದು ಪನೊಲಿ.
ಇಂಚಿನ ಆಯುಧ ಇತ್ತ ಬೇತೆ ಕಡೆ ಟೋಲಾಂಡ ತೂತನ ಉಂಡ.
ಇಂಚಿನ ಆಯುಧಲು ಅಂದೆ ಐನು ಈತೇನೆ ಇಂಚ ಕಿರುವಾಲ್ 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 ಅಂದುಲ ಅಪ್ಪಗ ಒಂಜೇ ಲೆಕ್ಕ ಇತ್ತನು. ನಿಜವಾದ ಕಿರುವಾಲ್ ಪನ್ಪಿನವು ಸಾಧಕದ ಯುದ್ಧಗೋಸ್ಕರನೇ ಮಂತದ ನಾವು.
ಬೊಕ ಆಯ್ತಾ ಇಂಚಿನ ಕಡ್ಸಲೆಲು ಅನೇಕ ಗುತ್ತುದೆಲ್ಲಲಿಡು ಯುದ್ಧ ಕಡ್ಸಲೆಲು ಇಂಚಿನಲ್ಲ ಯುದ್ಧಗು ಪತ್ತೊಂತುನ ಕಡ್ಸಲೆಲು ದುಂಬುದ ಅರಸೇರ್ನಕಲ್ನ ಪೆಟ್ಟಿ ಇಡು ದೀನ ಆಯುಧಲೆನ್ ನಾಡ್ನ ಇಂಚುಂಡು. ಬೊಕ ಈ ಕಡ್ಸಲೆ ಈತ ತೆಳುವ ದಿಪ್ಪುನವು ಮೂಲದ ಪಟ್ಟದ ಕಡ್ಸಲೆಲು ಎತ್ತೋ ಎಣ್ಮಣದ ಒರ್ಮಣದ ವರ್ಷ ದುಂಬುದ ಕ್ಷೇತ್ರಲೇಡು ಮೂಲದ ಕಡ್ಸಲೆ ಇದೇ ಆಕಾರ ಉಪ್ಪುಂಡು. ಪಂಡ ನಂಗೆ ಈ ಕಡ್ಸಲೆ ಏತು ದುಂಬುದ ಅಂತ ಓಡಾನ ನೇನು ತೂದು ಗೊತ್ತಾಪುಂಡು. ಇಂಚಿಪ್ಪದ ಕಡ್ಸಲೆ ಎಂದಾಂಡ ಆಯ್ತ ಆಕಾರ ಈತ ದಪ್ಪ ಬರ್ಪುಂಡು. ಆಯ್ತಾ ಸ್ವರೂಪ ಇನಿಕ ಅನುಕೂಲ ವ್ಯವಸ್ಥೆಗೆ ಬೈದನು. ಆಚಾರ್ಯ ವರ್ಗದ ಕಲ ಜ್ಞಾನ ವೃದ್ಧಿಯಾದ ಜನಕಲ್ನ ಕಾಲಾನುಸಾರ ಉಡುಗೆ ತೊಡುಗೆ ಇಂಚ ಬದಲಾಂಡ ದೈವಾರಾಧನದ ಆಯುಧಲ ಅಂಚಿನ ಕಾಲ ಕಾಲಕ್ಕೆ ಬದಲಾವಣೆ ಇತ್ತು. ಇನಿತ ಪ್ರಸ್ತುತ ನೇಕು ಪೂರ ವರ್ಣ ಚಿತ್ರಗಳು ಪೂರ ಬೈದ ಅಣ್ಣ ಮೂಲ ಕಡ್ಸಲ ಇಂಚಿನ ಅಂದು ಬನೋಡ ಒಂದು ಒಂದು ಬನೋಡು.
ಸರಿಸುಮಾರು 400-500 ವರ್ಷ ಇತಿಹಾಸ ಪಡೆಯಿನ ಪಟ್ಟೋರಿ ಶ್ರೀ ನಾಗಬ್ರಹ್ಮ ಉಳ್ಳಾಲ್ತಿ ಧರ್ಮರಸರನ ಕ್ಷೇತ್ರ ಇತ್ತೆ ಸಂಭ್ರಮದ ನಡಾವಳಿ ಉತ್ಸವಕ್ಕೆ ತಯಾರಾವುದುಂಡು. ಈ ಕ್ಷೇತ್ರದ ಕಾರಣಿಕ ಧರ್ಮ ದೈವಲದ ಶಕ್ತಿ ಎಂಚಿನ ಪನ್ಪಿನೇನು ಕಟ್ಸಲೆನ್ ತೋಜಾವನ ಮೂಲಕ ದೈವಲೆ ತೋಜಾದು ಕೊಡ್ತೇರು ಪಂಡದು ಕೊಣಾಜಿ ಬೂಡುದ ಶ್ರೀ ಸತ್ಯನಾರಾಯಣ್ ಭಟ್ ತೆರಿಪಾಯರು.
ಇದು ಜೈನ ಬಲ್ಲಾಳರ ಕಾಲದ ಕೊಣಾಜೆ ಬೂಡು ಅಂತ ಹೇಳಿ ಒಂದು ಈ ಪಟ್ಟೋಳಿಗೆ ಸಂಬಂಧಪಟ್ಟ ಒಂದು ಪ್ರಮುಖವಾದ ಬೂಡಿನ ಮನೆ. ಇದರಲ್ಲಿ ಮುಂಚೆ ಇದ್ದ ಜೈನ ಬಲ್ಲಾಳರು ಇಲ್ಲಿಯ ದೈವದ ಆರಾಧನೆ ಮಾಡಿಕೊಂಡು ಆ ದೈವದ ವ್ಯವಸ್ಥೆ ನೋಡಿಕೊಂಡು ಅದಕ್ಕೆ ಬೇಕಾದ ಚಾಕ್ರಿ ವರ್ಗವನ್ನೆಲ್ಲ ಇಟ್ಟುಕೊಂಡು ಅವರಿಗೆ ಬೇಕಾದ ಉಂಬಳಿಗೆನ್ನೆಲ್ಲ ಇಟ್ಟುಕೊಂಡು ಇಲ್ಲಿ ಆಡಳಿತ ಮಾಡುತ್ತಾ ಇದ್ದಂತಹ ಒಂದು ಕೊಣಾಜೆ ಬೂಡು ಇದು. ಈ ಕಾಲಕ್ರಮೇಣ ನಾವು ಮೊನ್ನೆ ಇಲ್ಲಿ ಶಶಿಪಂಡಿತರ ಮೂಲಕ ದೈವಜ್ಞರ ಮೂಲಕ ಇಲ್ಲಿ ಸಪರಿವಾರ ಉಳ್ಳಾಲ್ತಿ ದೈವದ ಸಾನ್ನಿಧ್ಯ ಜೀರ್ಣೋದ್ಧಾರಕ್ಕೆ ಚಿಂತನೆಯನ್ನು ಪ್ರಶ್ನೆ ಇಟ್ಟು ಚಿಂತನೆಯನ್ನು ಮಾಡಿದಾಗ ಇಲ್ಲಿ ಸಾಧಾರಣ 490 ವರ್ಷಗಳ ಆಸುಪಾಸಿನಲ್ಲಿ ಆ ದೈವಗಳ ಉತ್ಸವಗಳು ನಿಂತು ಹೋಗಿದೆ ಅಂತ ಕಂಡುಬಂದಿದೆ. ನಾವು ಅವರಲ್ಲಿ ಸಾಧಾರಣ ವಿಚಾರಿಸಿದಾಗ ಯಾವ ಕಾರಣದಿಂದ ಈ ಉತ್ಸವಾದಿಗಳು ನಿಂತು ಹೋಗಿದೆ, ಎಷ್ಟು ವರ್ಷ ಆಯಿತು ಅಂತ ಅವರ ಹತ್ರ ವಿಚಾರಿಸಿದಾಗ ಅವರು ಚಿಂತನೆಯ ಮೂಲಕ ಎಷ್ಟು ವರ್ಷಗಳಾಗಿರ್ಬೋದು, ಯಾವ ಕಾರಣಕ್ಕೆ ಆ ಉತ್ಸವಾದಿಗಳು ನಿಂತು ಹೋಗಿರ್ಬೋದು ಅಂತ ಸ್ಪಷ್ಟಪಡಿಸಿದ್ದಾರೆ. ಅವರು ಆ ಉತ್ಸವಾದಿ ನಿಂತು ಹೋಗುವ ಸಂದರ್ಭದಲ್ಲಿ ಈ ದೈವದ ಉಳ್ಳಾಲ್ ಸಪರಿವಾರ ಉಳ್ಳಾಲ್ ದೈವಗಳ ದೈವದ ಮೊಗ ಮತ್ತು ಪರಿಕರಗಳನ್ನೆಲ್ಲ ಕೆಲವು ಕಡೆ ಅದನ್ನು ಬಿಟ್ಟು ಅವರು ಇಲ್ಲಿಂದ ಅವರ ಆರಾಧನೆ ಮಾಡುತ್ತಿದ್ದಂತಹ ಪಾರ್ಶ್ವನಾಥ ಸ್ವಾಮಿ ಅಥವಾ ಪದ್ಮಾವತಿ ದೇವಿ ಅವರ ಜೈನ ಸಂಬಂಧಪಟ್ಟ ದೇವರುಗಳ ಸಾನ್ನಿಧ್ಯಗಳನ್ನು ಇಲ್ಲಿಂದ ಹೊತ್ತುಕೊಂಡು ಹೋಗಿದ್ದಾರೆ. ಇದನ್ನು ಮಾತ್ರ ಇಲ್ಲೇ ಬಿಟ್ಟು ಹೋಗಿದ್ದಾರೆ, ಈ ದೈವಗಳ ಪರಿಕರಗಳ ಮುಖ ಸಾಮಗ್ರಿಗಳನ್ನು. ಹಾಗೆ ಆ ಕಾರಣದಿಂದ ಅಲ್ಲಿ ನಡೆಯುತ್ತಿದ್ದ ಉತ್ಸವಗಳು ನಿಂತು ಹೋಗಿದೆ. ಆ ಸಾಧಾರಣ ಒಂದು 1580ನೇ ಇಸವಿಯ ಆಸುಪಾಸಿನಲ್ಲಿ ಇನ್ನು ಆ ಬಲ್ಲಾಳು ಇಲ್ಲಿದ್ದಂತಹ ಬಲ್ಲಾಳಿನವರು ಈ ಬೀಡನ್ನು ನಮಗೆ ಹವ್ಯಕ ಬ್ರಾಹ್ಮಣರಿಗೆ ಬಿಟ್ಟುಕೊಟ್ಟು ಈ ಪಟ್ಟೋಳಿಯ ಭೂಮಿಯನ್ನು ವಹಿಸಿಕೊಟ್ಟು ಆ ಉತ್ಸವಾದಿಗಳನ್ನು ಹಾಗೂ ಈ ದೈವದ ಏನೆಲ್ಲ ಆಗಬೇಕ ಕಾರ್ಯಕ್ರಮ ಅದನ್ನು ನಡೆಸಿಕೊಂಡು ಬರಲಿಕ್ಕೆ ಉದ್ದೇಶದಿಂದ ಆಗಿರಬಹುದು. ಅದು ಕರಾರುವಕ್ಕಾಗಿ ನಮಗೆ ಇನ್ನೂ ಸಹ ತಿಳಿದು ಬರಲಿಲ್ಲ. ಹಾಗೆ ಬಿಟ್ಟುಕೊಟ್ಟು ನಮಗೆ ಬಿಟ್ಟುಕೊಟ್ಟು ಅವರು ಇಲ್ಲಿಂದ ತೆರಳಿದ್ದಾರೆ. ಅಲ್ಲಿಂದ ಮತ್ತೆ ನಾವು ಯಥಾಶಕ್ತಿ ಇನ್ನು ಊರಿನವರೆಲ್ಲ ಸೇರಿಕೊಂಡು ಅದಕ್ಕೆ ಬೇಕಾದ ಚಾಕ್ರಿ ವರ್ಗ ಅಥವಾ ಅದಕ್ಕೆ ಬೇಕಾದ ಗುತ್ತು ಮನೆತನ ಎಲ್ಲ ವ್ಯವಸ್ಥೆ ಮಾಡಿಕೊಂಡು ಇಲ್ಲಿಯ ತನಕ ಉಳಿದ ದೈವಗಳಿಗೆ ಆರಾಧನೆ ಮಾಡಿ ನೇಮ ಉತ್ಸವಾದಿ ಆರಾಧನೆಗಳನ್ನು ಮಾಡಿಕೊಂಡು ಬರ್ತಾ ಇದ್ದೇವೆ. ಈಗ ಈ ಹೊತ್ತಿನಲ್ಲಿ ಈ ಸಂದರ್ಭದಲ್ಲಿ ಆ ಉಳ್ಳಾಲ್ತಿ ಉತ್ಸವ ನಡೆಯುವ ಸಂದರ್ಭದಲ್ಲಿ ನಾವು ಇಲ್ಲಿ ನಮ್ಮ ಬೂಡಿನಲ್ಲಿ ಶೋಧನೆ ಮಾಡುವಾಗ ನಮಗೊಂದು ಉಳ್ಳಾಲ್ತಿಗೆ ಅಥವಾ ಅರಸು ದೈವಗಳಿಗೆ ಸಂಬಂಧಪಟ್ಟಂತಹ ಒಂದು ಕಡ್ಸಲೆ ನಮಗೆ ಇಲ್ಲಿ ಲಭ್ಯವಾಗಿದೆ. ಆ ಕಡ್ಸಲೆ ಬಗ್ಗೆ ಅದರ ಹೆಚ್ಚಿನ ನಮಗೆ ಅರಿವು ನಮಗಿಲ್ಲ. ಹಾಗೆ ನಮಗೆ ಅದರ ಬಗ್ಗೆ ಗೊತ್ತಿರುವವರ ಅದರ ಬಗ್ಗೆ ವಿಮರ್ಶೆ ಮಾಡಿದಾಗ ಇದು ಅರಸು ದೈವಗಳಿಗೆ ಸಂಬಂಧಪಟ್ಟಂತಹ ಕಡ್ಸಲೆ ಆಗಿರಬಹುದು ಅಂತ ಊಹೆ ಮಾಡಿಕೊಂಡಿದ್ದಾರೆ. ಹಾಗೆ ಆ ವಿಶೇಷವಾಗಿ ಆ ದೊರಕಿದಂತಹ ಈ ಕಡ್ಸಲೆಯನ್ನು ಈಗ ನಮಗೆ ಸುಸಂದರ್ಭದಲ್ಲಿ ನಾವು ಒಂದು ಅದರ ವ್ಯವಸ್ಥೆಗೆ ಮುಂದೆ ಹೇಗೆ ಅಂತ ನಾವು ಈಗ ಚಿಂತನೆ ಮಾಡ್ತಾ ಇದ್ದೇವೆ.